ಹಿರಿಯ ರಾಜಕೀಯ ಧುರೀಣ ಮಾಜಿ ಸಂಸದ GMSiddeshwara ಅವರ ಜನ್ಮದಿನದ ಪ್ರಯುಕ್ತ davanagere ನಗರದ ರೇಣುಕಾ ಮಂದಿರದಲ್ಲಿ ಜುಲೈ 8ರಂದು ನಮ್ಮ ಅಭಿಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು GMSiddeshwara ಅಭಿಮಾನಿ ಬಳಗದ ಯಶವಂತರಾವ್ ಜಾಧವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, harihara ಶಾಸಕ ಬಿಪಿ ಹರೀಶ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು, ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ, ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ, ಮಾಜಿ ಸಚಿವರಾದ ಶ್ರೀರಾಮುಲು, ಅರವಿಂದ್ ಲಿಂಬಾವಳಿ ಸೇರಿದಂತೆ GMSiddeshwara ಆಪ್ತ ವಲಯದ ಮಾಜಿ ಸಚಿವರು, ಸಂಸದರು, ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು.
ಪತ್ರಿಕಾ ಬಂಧುಗಳೇ, ನಮ್ಮ ಮಾಜಿ ಲೋಕಸಭಾ ಸದಸ್ಯರು, ಹಿಂದಿನ ಕೇಂದ್ರ ಮಂತ್ರಿಗಳ ಜನ್ಮದಿನಾಚರಣೆ ಆ್ಯಕ್ಚುಲಿ 5ನೇ ತಾರೀಕು ಅವ್ರದ್ದು ಬರ್ತಡೇ. ಕೆಲವೊಂದು ಕಾರಣದಿಂದ ನಾವು 8ನೇ ತಾರೀಕು ಮಾಡಬೇಕು ಅಂತಂದೇಳಿ ನಮ್ಮ ಅಭಿಮಾನಿ ಬಳಗದಿಂದ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು 8ನೇ ತಾರೀಕು ಅಭಿನವ ರೇಣುಕಾ ಮಂದಿರದಲ್ಲಿ ಆಯೋಜನೆ ಮಾಡಿದ್ದೀವಿ. ತಾವೆಲ್ಲರೂ ಸಹಿತ ಈಗಾಗಲೇ ಸಿದ್ದೇಶಣ್ಣವ್ರ ಬರ್ತಡೇ ನಿನ್ನೆ ಮೊನ್ನೆ ಏನು ಇದು ಮಾಡ್ತಲ್ಲ, ನಾವು ಕಳೆದ 2004ನೇ ಇಸ್ವಿಯಿಂದ ಈ ಅಭಿಮಾನಿ ಬಳಗದಿಂದ ಮಾಡ್ಕೊತ ಬರ್ತಾಯಿದ್ದೀವಿ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಈ ಒಂದು ಸಿದ್ದೇಶಣ್ಣವರ ಹುಟ್ಟುಹಬ್ಬವನ್ನು ನಮ್ಮ ಅಭಿನವ ರೇಣುಕಾ ಮಂದಿರದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ತೆಗೆದುಕೊಂಡು ನಮ್ಮ ರಾಜ್ಯದ ನಾಯಕರುಗಳನ್ನ ಈಗಾಗಲೇ ನಾವೆಲ್ಲರನ್ನೂ ಭೇಟಿ ಮಾಡಿದ್ದೀವಿ. ನಮ್ಮ davanagere ಕ್ಷೇತ್ರದ ಏಕೈಕ ಶಾಸಕರಾಗಿರ್ತಕ್ಕಂಥ harihara ಕ್ಷೇತ್ರದ ಶಾಸಕರಾಗಿರ್ತ BP Harish ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಕೇಂದ್ರ ರಾಜ್ಯ ರೈಲ್ವೆ ಖಾತೆ ಸಚಿವರಾದ ಸೋಮಣ್ಣವರು ಬರ್ತಾಯಿದ್ದಾರೆ, ಗೋವಿಂದ್ ಕಾರಜೋಳ ಚಿತ್ರದುರ್ಗ ಸಂಸದರು ಬರ್ತಾಯಿದ್ದಾರೆ, ಶ್ರೀರಾಮುಲು ಅವರು ಬರ್ತಾಯಿದ್ದಾರೆ, ಅರವಿಂದ್ ಲಿಂಬಾವಳಿ, ಸುನೀಲ್ ಕುಮಾರ್, ಎನ್ ರವಿಕುಮಾರ್, ಪ್ರತಾಪ್ ಸಿಂಹ, ಗಾಯತ್ರಿ ಸಿದ್ದೇಶ್ವರ್, ಕುಮಾರ್ ಬಂಗಾರಪ್ಪ, SV Ramachandra, HS Shivashankar, HB Rajesh, ಇಷ್ಟು ಜನ ಪ್ರಮುಖರು ಈಗ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವತ್ತು ನಮ್ಮ ಪ್ರತಿ ವರ್ಷ ನಾವು ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡ್ತಾಯಿದ್ವಿ ಅವರ ಬರ್ತಡೇನ, MP ಅವರ ಬರ್ತಡೇನ. ಅಲ್ಲಿ ಜಾಗ ಸಾಲಲ್ಲ ಅನ್ನೋ ಕಾರಣದಿಂದ ಈ ಬಾರಿ ಆ ಮಕ್ಕಳನ್ನ, 5 ಜನ ಮಕ್ಕಳನ್ನ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಅವ್ರ ಕೂಟಾಗೆ ನಾವು ಪ್ರತಿ ವರ್ಷ ಅವ್ರ ಕೂಟಾಗೆ ಕೇಕ್ ಕಟ್ ಮಾಡಿಸ್ತಿದ್ವಿ. ಈ ವರ್ಷವೂ 5 ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಕೇಕ್ ಕಟ್ ಮಾಡಿಸಿ ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತಾಯಿದ್ವಿ ಆ ಮಕ್ಕಳಿಗೆ. ಮತ್ತು ಅದೇ ರೀತಿ SSLC ಒಳಗೆ 90%ಗಿಂತ ಜಾಸ್ತಿ ತೆಗೆದಂಥ ನಮ್ಮ Davanagere ಯ SLC ಓದಿದಂಥ ಮಕ್ಕಳು ಅವ್ರಿಗೂ ಸಹಿತ ಒಂದು 5 ಜನಕ್ಕೆ ಸನ್ಮಾನ ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ರೀತಿ ಅಂಧ ಮಕ್ಕಳ ಶಾಲೆಗೆ ಊಟದ ವ್ಯವಸ್ಥೆ ಮತ್ತು ಬಟ್ಟೆ ಕೊಡ್ತಕ್ಕಂಥದ್ದಲ್ಲಿ, ಮತ್ತು SLC ಒಳಗೆ 90% ತೆಗೆದಂಥ ಮಕ್ಕಳಿಗೆ 5 ಜನ ಮಕ್ಕಳಿಗೆ ಅವರಿಗೆ ಗೌರವಧನ ಮತ್ತು ಸನ್ಮಾನ ಮಾಡಬೇಕು ಅಂತ ವಿಚಾರವನ್ನು ಇಟ್ಕೊಂಡು ನಮ್ಮ ಅಭಿಮಾನಿ ಬಳಗದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ತಮ್ಮ ಸಹಕಾರನೂ ಅತಿ ಮುಖ್ಯ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ತಾವೆಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡೋದರೊಂದಿಗೆ ನಮ್ಮ ಮುಂದಿನ ಮಾತನ್ನು ನಮ್ಮ ಮುಂದಿನ ಜಿಲ್ಲಾಧ್ಯಕ್ಷರಾದ ವೀರೇಶ್ ಅನಗವಾಡಿಯವರು ಮಾತಾಡ್ತಾರೆ.